ರೈತರಿಗೆ ಕೇಳ್ಕೋದೇನಪ್ಪ ಅಂದ್ರೆ ಬರುವಂಥ ಎಲೆಕ್ಷನ್ಗಳಲ್ಲಾದರೂ ರೈತರ ಪರ ಆಗಿರ್ತಾರಲ್ರಿ, ಅವ್ರಿಗೆ ಓಟ್ ಹಾಕ್ರಿ. ಯಾಕಂದ್ರೆ ನಿಮ್ಮಂದ ಓಟ್ ರೀ ಮಾರ್ಕೊಳಕ್ ಹೋಗ್ಬೇಡ್ರಿ. ಮಾರ್ಕೊಂಡ್ರೆ ರೈತರ ಪರಿಸ್ಥಿತಿ ಒಂದೇಳೆ ಇಂಥ ಸಿಚುವೇಶನ್ ಬಂದರೂ ಅವರು ಪರಿಹಾರ ಕೊಡಂಗಿರ್ಬೇಕ್ರಿ. ಸೊ ಪ್ಲೀಸ್ ಎಲ್ಲರ ಬಲ್ಲಿ ಕೇಳ್ಕೋದಂದೆ, ಬರುವಂಥ ಎಲೆಕ್ಷನ್ಗಾದರೂ ರೈತರ ಪರ ಇದ್ದವ್ರಿಗೆ ಓಟ್ ಹಾಕ್ರಿ. ಇಲ್ಲೇನು ಕಾಣತಲ್ಲ ಸುತ್ತಮುತ್ತ ರೀ, ಇದು ನೆಲಗಿಟ್ಟು ಕಲ್ಲೂರು ಹೋಗೋ ರೋಡ್ ಅದ ರೀ. ಇದನ್ನ ನಡ್ಕೋತ ಹೋಗೋದು. ಇದು ಸ್ವಲ್ಪ ಬ್ಲ್ಯಾಕ್ ಆಗ್ಯದ ಬಿಡ್ರಿ ಇದು ರೀ. ಈ ಸದ ಇಷ್ಟು ಹೊಲಗಳು ಮುಳುಗ್ಯಾವ್ರಿ. ಅವ ತೊಗರಿ, ಹತ್ತಿ, ಚಲೋ ಕಬ್ಬುಗಳ್ನು ಮುಳುಗ್ಯಾವ್ರಿ. ಈಗ ರೈತರ ಕಷ್ಟ ಹೇಳಕ್ಕಾಗಲ್ರಿ. ಯಾಕಪ್ಪ ಅಂದ್ರೆ ನಾನು ನೋಡಿದ ಪ್ರಕಾರ ಆಲ್ಮೋಸ್ಟ್ ಕಷ್ಟ ಅನ್ನೋದು ರೈತರಿಗೆ ರೀ, ಅಷ್ಟು ಕಷ್ಟ ಅದ ರೀ. ನಿಮಗೆ ರೈತರ ಜೀವನದ ಬಗ್ಗೆ ಒಂದು ಬೆಸ್ಟ್ ಎಕ್ಸಾಂಪಲ್ ಕೊಡ್ತೀನಿ ನೋಡ್ರಿ, ಹೆಂಗೆ ಎಷ್ಟು ಕಷ್ಟ ಇರ್ತಂತ. ಇದು ನೋಡ್ತಿರ್ಬೋದು ಹತ್ತಿ ರೀ. ಈ ಸಲ ಇದ್ರೊಳಗೆಲ್ಲ ನೀರು ಇರ್ತಾವ್ರಿ. ಐತಿ ಈಗ ಮೊದಲೇ ರೀ ಮಳೆ ಬಂದು ಬಂದು ಕಲಸಾಗಿದ್ದು ರೀ ಬೆಳೆಗಳು, ಅದ್ರಾಗ ಈ ಥರ ಹೊಳೆ ಬಂದ್ಬಿಟ್ಟದ. ನೋಡ್ತೀರಿ ನೋಡ್ರಿ ಎಲ್ಲ ಇದ್ರ ಬುಡಕ್ಕೆ ಆಲ್ಮೋಸ್ಟ್ ಹೊಲಗಳನವ್ರಿ. ಈ ಸಾವಿರ ಸುಮಾರು ಸಾವಿರಾರು ಎಕರೆ ಹೊಲಗಳೇ ಇದ್ರ ಮುಳುಗ್ಯಾವ ಈಗ ರೀ. ಎಲ್ರು ನಮಸ್ಕಾರ ರೀ, ನಮ್ಮ ಹೊಸಲೋಗೆ ಸ್ವಾಗತ ಸುಸ್ವಾಗತ ಹೇಳ್ತಾ ಇವತ್ತು ಎಲ್ಲಿಗೆ ಹೊಂಟಿವಪ್ಪ ಅಂದ್ರೆ ವಿಮಾನದಾಗ ಹೊಂಟಿವ್ರಿ. ಇವತ್ತು ಭಾಳ ನೀರು ಬಂದವ್ರಿ ಮನೆಕಿತ್ತ. ಈ ಸಲ ರೀ ಎಲ್ಲಿ ಬರ್ತಪ್ಪ ಎಲ್ಲ ಹೊಲಗಳ್ದ ಹೋಗ್ಯಾವ ನೀರು ರೀ. ಹೋಗ್ರಂಬರ್ರಿ, ನಿಮಗೂ ತೋರಿಸ್ನಂತ ಹೆಂಗೆ ಬಂದವ ಅಂತ. ಇದು ಯೂಟ್ಯೂಬ್ ಬ್ಲಾಗ್ ಅದ ರೀ. ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ. ತೋರಿಸ್ ನೋಡ್ರಿ ನಿಮ್ಗೆ ಯಾವ ಥರ ನೀರು ಬರಾಕತ್ತಾವಪ್ಪ ಅಂದ್ರೆ ಹೇಳಕ್ಕಾಗಲ್ರಿ. ಪೂರಾ ಎಲ್ಲ ಹೊಲ ಸುತ್ತಮುತ್ತ ಹೊಲಗಳದ ನೀರು ಹೊಕ್ಯಾವ. ಅದ್ರಾಗಿಟ್ಟು ಮ್ಯಾಲ ಮಳಿ ರೀ, ರಾತ್ರಿ ಮಳೆ ಬಂದದ. ಇನ್ನು ನಾವು ತೊಗರಿ ಬಿತ್ತೀವಲ್ಲ, ತೊಗರಿನೂ ಹೋದ್ರಿ, ಎಲ್ಲ ಜನಗಳದು ಎಲ್ಲ ಲಾಸ್ಟ್ ರೀ. ಎಸ್ ನೋಡ್ರಿ ಇಲ್ಲಿ ಇಲ್ಲಿ ಕಾಣದ ನೋಡ್ರಿ. ಅದ್ರಾಗಿಟ್ಟು ಇವತ್ತು ಫುಲ್ ಮೋಡಕೈದ ವಾತಾವರಣ ಅದ ರೀ. ನಮ್ಮ ನಾವು ಈ ನಮ್ಮ ಊರಾಗಿತ್ತು ಅನ್ಸಗಲ್ಲ ಇದು. ಯಾಕಪ್ಪ ಅಂದ್ರೆ ಉತ್ತರ ಕನ್ನಡದಾಗ ಉತ್ತರ ಕನ್ನಡದಾಗ ಈ ಥರ ವೆದರ್ ಇರೋದು ಭಾಳ ರೇರ್ ರೀ. ಯಾಕಂದ್ರೆ ನಮ್ಮ ಕಡೆ ಬಿಸಿಲು ಇರ್ತಲ್ಲ ಆಲ್ಮೋಸ್ಟ್. ಹಿಂಗಾಗಿ ಇವತ್ತು ಫುಲ್ ಮಾನ್ಸೂನ್ ಥರ, ಮಾನ್ಸೂನ್ ಥರ ಅಲ್ರಿ, ಮಾನ್ಸೂನ್ ಆಗ್ಬಿಟ್ಟದ ಈ ಸಲ ವಿಂಟರ್ ಕರೆ ಹೇಳ್ಬೇಕಂದ್ರ. ನೋಡ್ರಿ ವೆದರ್ ಹೆಂಗದ ಮತ್ತು ಹೊಳಿ ರೀ. ಏ ಮಂದಲ್ದವ್ರು ವರ್ಷ ಮುಂದೆ ಹಣಗಳು ಬಂದಾರ ನೋಡ್ರಿ, ಎಲ್ಲ ರೈತರು ಅವರು ಈ ಹೊಳಿ ನೋಡಕ ಭಾಳ ವರ್ಷ ಆದ್ಮೇಲೆ ಬಂದ್ರಿ. ನೋಡ್ರಿ ಸಮುದ್ರ ಅಲೆಗಳು ಬಂದಂಗ ಬರ್ತಾವ ನೋಡ್ರಿ. ಅಲ್ಲಿ ಪತ್ರ ನೋಡ್ತೀರಿ ಈಗ ರೀ. ಓ ಮ್ಯಾಲ ಮಳೆ ರೀ, ಬುಡಕ್ ಹೊಳಿ ನಡಬರ್ಕ್ ನಾವು ಅಲ್ಲಿ ನೋಡ್ರಿ. ಆ ಪೂರ ಅದ್ರ ಮ್ಯಾಲೆ ಬಿದ್ದೇವಲ್ರಿ, ಆ ಮ್ಯಾಲೆ ಹಬ್ಬಕ್ಕೆ ಹೋಗೋದಾಗಲ್ರಿ. ಇದೇನದಲ್ರಿ ಇಷ್ಟ್ ಪೋರ್ಸ ನೀರ, ಇದ್ ಎಷ್ಟ್ ಬಂತ ನೋಡ್ರಿ, ಇನ್ನ ನೀರ್ ಬರ್ತಾವಂತ್ರಿ. ಇನ್ನ ರಾತ್ರಿ ತಗ ನೀರ್ ಹೆಚ್ಚಿಗೆ ಬರ್ತಾವತ್ತ. ಕರೆ ಅಲ್ಲ ಮಾಮ? ಕರೆಕ್ಟ್ ಅದ. ನೀರ್ ಎಷ್ಟ್ ಬರ್ತಾವ ಏನ?
ನೀರಿನ ಮೂರ್ ಲಕ್ಷ ಬರ್ತದ ಅಂತ ಹೇಳ್ಯಾರ, ಇನ್ನ ಎಷ್ಟು ಬರ್ತಾವ?
ಮೂರ್ ಲಕ್ಷ. ಆ ಮಳಿ ಚಲೋ ಐತ್ ನೋಡ್ರಿ ಮತ್ತ.
ಹಾ.
ಹಾಯ್ ಗಾಯ್ಸ್, ನೀರ್ ಬಾಳ್ ಬಂದವ. ಎಲ್ಲರೂ ಹೊಳಿ ದಂಡಿಗೆ ಇರ್ತಾರ ನೋಡ ಮಂದಿ, ಬಾಳ್ ಹುಷಾರಾಗಿರ್ಬೇಕು. ಯಾವ ಟೈಮ್ದಾಗ ಯಾವ ನೀರ್ ಒಳಗ್ ಹೋಗ್ತಾವ ಗೊತ್ತಿಲ್ಲ.
ಗೈಸ್ ಗುಡ್ ಮೆಸೇಜ್ ರೀ. ಯಾಕಪ್ಪ ಅಂದ್ರೆ ಕರೆ ರೀ, ಹೊಳೆ ದಂಡೆ ಯಾರು ಇರ್ತಾರಲ್ಲ ಎಲ್ಲವ್ರು ಸ್ವಲ್ಪ ಎಚ್ಚರಿಂದ ರೀ. ಯಾಕಪ್ಪ ಅಂದ್ರ ನೀರ ಗಾಳಿ ಬೆಂಕಿ ಕೂಡ ಆಟ ಆಡಕ್ ಹೋಗ್ಬೇಡ್ರಿ.
ಹೊಳಿ ಜಾಸ್ತಿ ಬಂದಲ್ಲ ರೈತರಿಗೆ ಇದರಿಂದ ಏನು ಹಾನಿ ಆಗುತ್ತೆ?
ರೈತರು ಇದರಿಂದ ಏನಾನೆ ಅಂತಂತಂದ್ರೆ ಈ ವರ್ಷ ಏನು ಬೆಳೆ ಇಲ್ಲ.
ಹಾ,
ಮತ್ತೆ ರೈತರ ಮುಂದೆ ಜೀವನ ಹೆಂಗೆ, ಮಕ್ಕಳ ವಿದ್ಯಾಭ್ಯಾಸ ಹೆಂಗೆ?
ನಮ್ಮ ರಾಜ್ಯ ಅಲ್ದೆ ನಮ್ಮ ರಾಜ್ಯ ಅಲ್ದೆ ಇನ್ನಷ್ಟು ರಾಜ್ಯಗಳು ನೀರ ಮುಳುಗ್ಯಾವಲ್ಲ
ಬೇರೆ ರಾಜ್ಯದ ಅನ್ನೋದಕ್ಕಿಂತ ನಮ್ಮ ನಾವು ಚಿಂತೆ ಮಾಡೋ ಮೊದಲು.
ಅಣ್ಣ. ಈ ಹೊಳಿ ಬಂದಿದ ಅಂತ ರೈತರಿಗೆ ಏನು ಹಾನಿ ಆತಣ?
ಸಾಕಷ್ಟುಗಳು ಹಾನಿ ಆಗ್ತಾವ, ರೈತರ ಬೆಳೆ ಬೆಳೆಗಳ ಹಾನಿ ಆಗ್ತಾವ. ಮತ್ತಪ್ಪ ಅಂದ್ರೆ ಬೀಜಗಳು ಹಾಕ್ಯಾರ, ಅವೆಲ್ಲ ಈಗ ಮಳೆಗೆಲ್ಲ ಸಂಪೂರ್ಣವಾಗಿ ಹೆಂಗಪ್ಪ ಅಂದ್ರೆ ಪೂರಾ ಸರ್ವನಾಶ ಆಗ್ಬಿಟ್ಟಾವ. ಇದ್ರ ಬಗ್ಗೆ ರೈತ ಮತ್ತಪ್ಪ ಅಂದ್ರೆ ರೈತರ ಬಗ್ಗೆ ಸಾಕಷ್ಟು ಕಾಳಜಿಯನ್ನ ನಮ್ಮ ಸರ್ಕಾರ ಈಗಾಗಲೇ ತಗೊಂಡ್ರು ಕೂಡ ಇನ್ನಷ್ಟು ಹೆಚ್ಚಿನ ಗಮನ ಹರಿಸ್ಬೇಕು. ದಯಮಾಡಿ ರಾಜ್ಯ ಸರ್ಕಾರ ನಾನು
ರಿಕ್ವೆಸ್ಟ್, ಮನವಿ ಮನವಿ
ರಿಕ್ವೆಸ್ಟ್ ಮಾಡ್ಕೋತೀನಿ, ದಯಮಾಡಿ ಮನವಿಯನ್ನು ಮಾಡ್ಕೋತೀನಿ. ದಯಮಾಡಿ ಆದಷ್ಟು ನಮ್ಮ ರೈತರ ಕಷ್ಟಗಳನ್ನು ಆಲಿಸ್ಬೇಕು.
ಬೆಳೆ ಪರಿಹಾರ.
ಬೆಳೆ ಪರಿಹಾರ ಮತ್ತು ರೈತರಿಗೆ ಇನ್ನೊಂದು ಸಾರಿ ಬಿತ್ತಕ್ಕೆ ಅವಕಾಶ ಸಿಕ್ಕರೆ ದೇವ್ರ ಆಶೀರ್ವಾದದಿಂದ ಇನ್ನೊಂದ್ಸಾರಿ ಬೀಜ ಗೊಬ್ಬರಗಳು ಕಮ್ಮಿ ರೇಟಲ್ಲಿ ಕೊಡಬೇಕಾಗಿ ತಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದ್ದೀನಿ.
ಮೆಸಿಗೆ ನೋಡಲ್ರಿ ಭೀಮಾ ರಿವರ್ ರೀ. ಈಗ ಇಲ್ಲಿದೆ ಮುಂದೊಂದು ಹಳ್ಳ ಬರ್ತರಿ, ಅದು ನಿಲಗಿ ಹಳ್ಳ ಅಂತಾರ. ಅಲ್ಲಿನೂ ಹೊಳಿ ಒತ್ತರ ಸಲಂದ ಎಲ್ಲ ಹೊಲ್ದಾಗ ನೀರ್ ಇರ್ತಿರ್ತಾವ್ರಿ. ತೋರಿಸ್ತೀನಿ ಬರ್ರಿ ನಿಮಗ. ಅದ್ ಮಲ್ಲು ಒಂದು ರೈತರ ಬಗ್ಗೆ ಒಂದ್ ಎರಡು ಮಾತು ಹೇಳ್ತಾನಂತ ಕೇಳ್ರಿ. ಹಾ ಹೇಳು.
ಇಲ್ಲಿ ಗೈಸ್ ನೋಡಿ, ಎಲ್ಲ ನೀರಾಗ ಎಲ್ಲ ರೈತರೆಲ್ಲ ಬೆಳೆ ಹೊಲ್ದಾಗವ ನೀರಿಂತವೆಲ್ಲ ಹೊಲಗಳ್ದಾಗ ನಡೀತರಿ. ಸಿಟಿಯಾಗ ಇದ್ದವ್ರದ್ದೆಲ್ಲ ಗೌರ್ಮೆಂಟ್ ಜಾಬ್ ಇದ್ದವ್ರದ್ದು ಅವ್ರಿಗೆಲ್ಲ ಮಂತ್ಲಿ ಮಂತ್ಲಿ ಸ್ಯಾಲ್ರಿ ಬರುತ್ತೆ, ನಡೀತದ. ಇದೇ ರೈತರು ಒಂದು ವರ್ಷ ಸ್ಯಾಲ್ರಿಗೆಲ್ಲ ಅವ್ರು ವೇಟ್ ಮಾಡ್ಬೇಕಾಗಿರ್ತದ. ಬಟ್ ಹಿಂಗಾಗಿ ಎಷ್ಟೋ ಜನ ರೈತರು ಸೂಸೈಡ್ ಮಾಡ್ಕೊಂಡ್ರೆ ಎಲ್ಲ ಭೀ ಮಾಡ್ಕೊಂಡ್ರೆ. ಬಟ್ ರೈತರಿಗೆ ಅಂದ್ರು ಸ್ವಲ್ಪ ಯಾರೂ ಇದು ಮಾಡಲ್ಲ ಗೈಸ್.
ಯಾವ ಸರ್ಕಾರನೂ ಹೆಲ್ಪ್ ಮಾಡಲ್ಲ.
ಯಾವ ಸರ್ಕಾರ ಭೀ ಹೆಲ್ಪ್ ಮಾಡಲ್ಲ. ಹೆಲ್ಪ್ ಮಾಡೋದಕ್ಕೆ ಅದ್ರಾಗ ಏನದ, ಬಟ್ ರೈತರು ಸ್ವಲ್ಪ ಎಲ್ಲರೂ ಕೇರ್ ಮಾಡಬೇಕು.
ಬಟ್ ಹೇಳ್ತೀನಿ ರೀ, ಒಂದ್ ವರ್ಷಿನ ಪೀಕ್ ರೀ ಈ ಥರ ನೀರು ನಿಂತು ಬಿಟ್ಟದ ನೋಡ್ರಿ. ಏನ್ ಮಾತು ಹೇಳ್ತೀರಿ?
ಇಲ್ರಿ, ಅಂದ್ರೆ ಭೀ ಸ್ವಲ್ಪ ರೈತರಿಗೆ ಸ್ವಲ್ಪ ರೆಸ್ಪಾನ್ಸ್ ಮಾಡ್ಬೇಕ್ರಿ ಯಾರಾದ್ರೂ ಭೀ.
ರೆಸ್ಪೆಕ್ಟ್ ಕೊಡ್ರಿ ಸ್ವಲ್ಪ ರೈತರಿಗೆ ಅಂದ್ರೆ ಕೇಳ ನೋಡ್ಬೇಡ್ರಿ. ಯಾಕಪ್ಪ ರೈತರೇ ಕಿಂಗ್ ರೀ. ಬಟ್ ಈ ವರ್ಷ ಅಂತರೂ
ಅಂದ್ರೆ ಫೋನ್
ನೋಡ್ರಿ ಇಂಥ ನೀರ ಬಂದಕ್ಕೆ ನೀರ್ ತೋರಿಸ್ರ. ಏ
ನಾಲಿ
ನೋಡ್ರಿ, ಏ ನೋಡ್ರಿ ಇಲ್ಲಿ ಇಶಾಳಕತ್ ಬಂದಿಲ್ಲ ನಾವು, ಕರೆ ನಿಂತ್ ನೋಡಕತ್ ಬಂದೀವಿ. ಅವ್ ಎರಡು ಅಲ್ರಿ, ಅವು ಕೀಟಕ್ ಸುಳ ಮಕ್ಕಳು ಅವ್ರೇ ನೀರ ದಬ್ಬೇರಿ. ಅದಕ್ ನಾವು
ಮೈ ನಾಲಿ ಮ್ಯಾಗ ಗಿರ್ ಗಯಾ.
ವಿಡಿಯೋ ಕ್ಯಾಮ್ರಾ ವಿಡಿಯೋ ಬಂದ್ ಕರೋ.
ಹೆಂಗ್ ಬಿದ್ರಿ ಬ್ರೋ?
ನಂಬಿಕೆ ದ್ರೋಹ ಬ್ರೋ.
ಹೆಂಗೆ?
ಚಪ್ಪಲಿ ಬಿಟ್ರ ಮಕ್ಕಳು ಹೆಂಗ್ ಹೊಂಟ್ರು ನೋಡಲ್ಲಿ.
ಸಬ್ಸ್ಕ್ರೈಬ್ ಮಾಡ್ರಿ ಗೈಸ್. ಏ ಸಬ್ಸ್ಕ್ರೈಬ್ ಮಾಡ, ಸಬ್ಸ್ಕ್ರೈಬ್ ಮಾಡತ್ತು ನಮ್ಮ ಚಾನಲ್ ಸರಕ್ ಪರಕ್ ಮಾಡತ್ತು.
ನಮ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ.
ಬಂದೇವಲ್ರಿ, ಏನೋ ಏನೋ ಆಯ್ತ್ರಿ. ಇಶಾಡಬ ಇಶಾಡಬಾರ್ದಂತಿತ್ತು. ಏನ್ ಮಾಡ್ತ್ರಿ, ಎಲ್ಲ ಒಬ್ಬೊಬ್ರು ಚಕ್ಕಂದಿ ಹಾಕಿ ಒಬ್ರಿಗೆ ನುಗ್ಗಿಸ್ಬಿಟ್ಟು ಒಬ್ರು ಹಾರಿ ಕಡೆಗೆ ಹೊಸ ಮಂದಿ ಇಶಾಡಿವ್ರಿ.
ಏನು ಹಾ ಕೊಡ್ತೀನಿ. ಆ ಮತ್ತೆ ದಿವಸ ಮನೆಗೆ ಹೋಗ್ಬೇಕ್ರಿ. ಮನೆಗೆ ಹೋಗಿ ಹಸು ಮಕ್ಕೋದ್ರಿ. ಯಾಕಪ್ಪ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಗೈಸ್ ದವಾಖಾನೆ ಹೋಗ್ತೀವಿ. ಯಾಕಂದ್ರೆ ನೆಗಡಿ ಬಂದೇ ಬರ್ತೀರಿ. ಇದು ಎಲ್ಲೆಲ್ಲಿ ನೀರವು ಎನ್ಸುತ್ತೀವೋ, ಯಾವ ರಾಜ್ಯದ ನೀರವು ಅನ್ಸುತ್ತೀವೋ ಅಲ್ಲಿ ನೀರನ್ನೇ ಈಸಾಡಿ ನೋಡ್ರಿ. ಎಲ್ಲ ರೋಡ್ಗಳು, ಹೊಸ ರೋಡ್ಗಳು ನೋಡ್ರಿ, ಎಲ್ಲ ಬ್ರ್ಯಾಂಡ್ ನ್ಯೂ ಕಂಡೀಷನ್ ರೀ. ನೋಡ್ರಿ ರೋಡ್ ಹೆಂಗ ಇವ್ರಿ. ಹಾ ರೀ, ಎಷ್ಟು ತಣ್ಣಗವ್ರಿ ನೀರು, ಏತ್ ನೀರಿ. ಆ ಕಬ್ ಮುರ್ಲಿಕತ್ತಾರಿ, ಕಬ್ ಕಳ್ರಿ, ಏ ಕಬ್ ಕಳ್ಳ, ಏ ಕಬ್ ಕಳ್ಳ, ಏ ಕಬ್ ಕಳ್ಳ. ನಾವು ಸ್ಲಿಪ್ ಆಗಿ ಬೀಳಂಗಿಲ್ಲ ಚಿಕ್ಕ ಗೀತ. ನೋಡ್ರಿ, ಇವತ್ತಿನ ವ್ಲಾಗ್ ಇಷ್ಟ ಆದ್ರಿ ಗೈಸ್. ಇವತ್ತಿನ ವ್ಲಾಗ್ ಇಷ್ಟ ಆಗಿತ್ತು ಅಂದ್ರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ. ಸಿಗಮ್ರಿ ನೆಕ್ಸ್ಟ್ ವ್ಲಾಗ್ನ್ಯಾಗ. ಸಬ್ಸ್ಕ್ರೈಬ್ ಮಾಡ್ರಿ, ಕಮೆಂಟ್ ಮಾಡ್ರಿ.